ದಯಮ್ಮ ದಯಮ್ಮ, ಇಂದಮ್ಮ ಐವತ್ತಾರು ತಡಕ್ತಾಗೈತೆ ಇಂದ.
ಕರೆಕ್ಟ್ಗೆ ಅದೇನೆ?
ಹ್ಞೂ, ಎಂತ ನೀನು ಬೇಕಾಡೆ ಚೆನ್ನಾಗಿ ಹಾಲು ತಡಿಯೋದು ಒಂದು ಹತ್ತು ತತ್ತ. ಹ್ಞೂ, ಪತ್ತಳಪ್ಪನ ಹತ್ರ ಅದೇ ತಳ ತಾತಿ ತಂದು ತಣ್ಣಗೆ ಹಾಲು ತಡಿಯೋದು ತತ ಹತ್ವು.
ಹ್ಞೂ, ತಕೊಂತೀನಿ ಬಿಡು. ನಾನು ಅದನ್ನು ಮಾರಬೇಕು ಅಂತ ಅನ್ಕೊಂಡಿದ್ನೆ. ಹ್ಞೂ, ಹೋಗ್ಲಿ ಬಿಡು, ಬೇರೆದು ಯಾವ್ದೊಂದು ಚೆನ್ನಾಗಿರೋ ತಕೊಂತೀನಿ.
ಇನ್ಮೇಲೆ ನಾವು ಉತ್ತಾಡ ಗಿಡಮ್ಮ.
ಇರ್ತೀನಿ ಬಿಡೆ, ಇರ್ತೀನಿ ಬಿಡು, ಹುಷಾರಾಗಿ ಇರ್ತೀನಿ. ಇವಾಗ ಇವನ್ಗೆ ಕೆಲಸನೂ ಇಲ್ಲ, ಏನು ಕೆಲಸ ಮಾಡ್ತಾನೆ ಇವನ?
ಮಾಡ್ತೀನಿ ಮಾಡ್ತೀನಿ, ಕೆತ್ತ ಮಾಡ್ತೀನಿ. ಹ್ಞೂ ತಡ ಓದ್ತೀನಿ ನಾನು.
ಹ್ಞೂ ಸರಮ್ಮ. ಕಳ ಮುಂಡೆ ಮಗ ನನ್ನ ಕೈ ಕರಿನಾಗ್ರ ಕಚ್ಚ. ಹ್ಞೂ, ಎಂತ ಕೆಲಸ ಮಾಡ್ಬೇಕು ನೋಡ್ದ ಇವನು? ಹ್ಞೂ, ಇರಲಿ ಇರಲಿ, ಒಂದಲ್ಲ ಒಂದು ದಿವಸ ನನ್ನ ಕೈಗೆ ಸಿಕ್ಕಾಕಣೆ ಸಿಕ್ಕಾಕಂತಾನೆ, ಇರಲಿ. ಹಾವಿನ ದ್ವೇಷ ಹನ್ನೆರಡು ವರ್ಷ ನಾನು ಸೇಡ್ ತೀಸ್ಕಣೆ ತೀಸ್ಕೊಂತೀನಲ್ಲೇ ರಘು, ನಿನ್ನಂತೂ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ ಅಂದರೆ ಬಿಡಲ್ಲ. ಎಂಥ ಕೆಲಸ ಮಾಡಿದ್ಯೋ, ನಾನು ಸಾಯೋವರೆಗೂ ನೆನಪಿಕ್ಕೊಬೇಕು ಅಂಥ ಕೆಲಸ ಮಾಡಿದ್ಯಾ, ನಿನ್ನಂತೂ ಬಿಡಲ್ಲ ಅಂದರೆ ಬಿಡಲ್ಲ.
ಆತ ನಗು ತಾನ ಮಾರಿರೋದು ನಗು.
ಅಲ್ಲ ಸರಸ್ವತಿ, ಈ ಬಟ್ಟೆಗೆ ಯಾಕೆ ಕೊಟ್ಟಿದ್ಯಾ ನಂಗೆ? ಹಾಂ, ಪ್ಯಾಂಟು ಶರ್ಟ್ ಕೊಡು. ಸರಸ್ವತಿ, ಇನ್ಮೇಲಂತೂ ನಾನಂತೂ ಖುಷಿಯಾಗಿರ್ತೀನಿ. ಹ್ಞೂ, ಇನ್ನು ಯಾರು ಏನಾದರೂ ಮಾಡ್ಕೊಳ್ಳಿ ಬಿಡು, ಅದ್ರ ಬಗ್ಗೆ ನಾನು ಆಲೋಚನೆ ಮಾಡಲ್ಲ. ನಮ್ಮ ಮಾವನ ಮಾತು ಕೊಟ್ಟ ಮೇಲೆ ಮುಗೀತು ಅದ್ರ ಕತೆ, ಅದಿನ್ನ ಆಗದ ಕೆಲಸ.
ಆತು ಬಿರು ನಗು, ಒಂದು ಗನ್ನು ಉತ್ತಿದ ಮೇಲೆ ಒಂದು ಹೆಣ್ಣು ಉತ್ತೇ ಉತ್ತಿತ್ತಲೆ ಯಾರ ಮದುವೆ ಮಾಕಂತಾನೆ ಬಿಡು ನಮ್ಮ ನಾಮನು. ಹ್ಞೂ, ಅವನ್ ತಮ್ಮಿನ ನೋಡಕ ಚೆನ್ನ ಅವನು. ಹ್ಞೂ
ಸರಿ, ಬೇರೆ ಬಟ್ಟೆ ಕೊಡ್ಬಾ.
ಬೇಡ ಬತ್ತೆ ಆತಂದು ಎಲ್ಲಿಗೆ ಓದ್ತೀಯ ನಗು?
ಎಲ್ಲಿಗೆ ಹೋಗ್ಲಿ, ಎರಡು ವರ್ಷ ಕೆಲಸನೂ ತೆಗ್ದಾಕವ್ರೆ, ಆರಾಮಾಗಿ ಓಡಾಡ್ಕೊಂಡಿರ್ತೀನಿ.
ನೀನು ಓಡಾಡ್ಕೊಂಡಿದ್ರೆ ನಾವೇನು ಮೊನ್ನುತ್ತೀನ? ಆ ಏನನ ತಾದಾಗ ಬೆಲೆ ಇಕ್ಕನ ನರಿ.
ಅಯ್ಯ, ಮಾವನವ್ರು ಹೇಳ್ತಾ ಇದ್ರಲ್ಲ ಗೋಡಂಬಿ ಹಾಕ್ತಾರಂತ, ಎಲ್ಲ ಹಾಕೊಂಡು ಬಿಡು, ವರ್ಷಕ್ಕೊಂದು ಖಾತೆ ತಗೊಂಡ್ರೆ ಆಯ್ತು.
ಅವಳಿಗೇನೋ ದನ್ನಿಗದಪ್ಪ, ಅವಳು ಏನಾದ್ರೂ ನೆರಿತದೆ, ನಮ್ಮ ಕೈಯಲ್ಲಿ ಒತ್ತೆ ಪಾರು ನೆರಿಬೇಕಲ್ಲ. ಹ್ಞೂ, ನಿಂತು ಎಲ್ದು ಒತ್ತೆ ತೆತ್ತ ಇಲ್ಲ ಏನು ಅಲ್ಲಿ ಹೊಡ್ಕೊ, ನಾವೇನು ಮೊನ್ನೆ ಚಿನ್ನನ? ಹಾ,
ಇವಾಗ ಏನು ಮಾಡ್ಬೇಕಂತಿದ್ಯಾ?
ಏನ್ ಮಾರಕು? ತಾತದೋದಿ ಕೆತ್ತ ಮಾರಕು ಅಷ್ಟೇ.
ಸರಿ, ನಾನು ಬಟ್ಟೆ ಕೊಡ್ಬಾ.
ಇಲ್ಲ ಇಲ್ಲ, ಇವೇ ನಿಂಕ ಬತ್ತಿಲ್ಲ ಇನ್ನು ಮೇಲೆ. ಹ್ಞೂ, ಇವೇ ಹತ್ತನ್ ಹೊರಾರು. ಏನು ತೈಲಾಗಿ ಪ್ಯಾಂಟು ತತ್ತು ಹಾಕೊಂಡು ಹೊರಾಡ್ಬಿಟ್ಟೆ ಆಗುತ್ತದ? ಆವಾಗ ಚಚ್ಚಿಕ ಓದ್ತಾ ಇದ್ದೆ ಆತಂತ ಇದ್ದೆ, ಇವಾಗ ಮಳೆಗೆ ಬಿದ್ದಿತ್ಯಾ? ಏನಕ್ಕೆ ಹಾಕೋದು ನೀನು ಬತ್ತಿಲ್ಲ? ಇವೇ ಹಾಕೊಂಡು ಹೊರಾರು. ಹ್ಞೂ ತಡಿ ಬಾ,
ಎಲ್ಲಿಗೆ ಬಾ?
ನನ್ ಜೊತೆಗ ಬಾ ನೀನು.
ಸರಸ್ವತಿ, ನಂಗೆ ಹಿಂಗೆಲ್ಲ ಓಡಾಡೋಕೆ ಒಂಥರ ಮುಜುಗರ ಅನಿಸ್ತದೆ. ನೀನು ನನ್ನ ಬಟ್ಟೆಗಳು ನಂಗೆ ಕೊಟ್ಟರೆ ಸರಿ.
ನಾನು ಯಾವ ಬತ್ತಿಲೂ ಕೊರಲ್ಲ ಆತಾ, ಇವೇ ಹಾಕೊಂಡ್ಬಿಡ್ತೀನಿ ನೀನು. ಹ್ಞೂ
ಇವಾಗ ಹಾಕೊಂಡು ನಾನೇನು ಮಾಡಲಿ?
ಬಾ ನಗು, ತೆತ್ತೈತೆ ಮಾರಿ ಅಂತೆ ಬಾ. ತಾಡುನ್ಯಾ
ಕರುಣೆ, ಅಮ್ಮೆ ಎಮ್ಮಿಗೆ ಓಡಿಸು, ಮನೆ ಮುಂದೆ ಗಲೀಜು ಮಾಡ್ತಾ ಓಡ್ಸಮ್ಮ. ಏನಕ್ಕೆ ಕರ್ಕೊಂಬಂದಿರೋದು?
ಏನಕ್ಕ ಕಡ್ಕೊಂಬಂದಿರೋದು ಎಮ್ಮೆಗಳನ್ನ? ನಿಂಕ ಎಲ್ದೆಮ್ಮೆ ನಿಂಕ ಇದು ಎಲ್ದನ್ನು ಮೇಲ್ ತಂದು ತಾದಾಗ ಕೆತ್ತ ಮಾರಿತ್ತು. ಸಾಯಂಕಾಲ ಇವ್ರ ಕರೆಕ್ಟಾಗಿ ಮಣಕ ಹೊಳ್ಕೊಂಡು ಬಡಬೇಕು. ಹ್ಞೂ, ನಾನು ಊಟ ಹಾಕೊಂಡು ಬರ್ತೀನಿ. ತೋಡಗ ಏನನ ಬೆಲೆ ಹಾಕಣ, ಏನ್ ಮೊನ್ನೆ ಚಿನ್ಕನ್ ಕಾಲ ಹಾಕಣ?
ಏನ್ ತಂಪಾಣ ಏನಾರು ಮಾತಾ ಇದೀಯ ನೀನು? ಎಲ್ದು ಒತ್ತ ಏನೋ ಮನೆ ಕೂತಂಡು ಮತ್ತಿದ್ಲ ಇತ್ತಿದ್ಯಾ? ಕೋಲಿ ಮತ್ತೆ ಇಳಿತೀಯ ನೀನು ಮನೆಗೆ ಕೂತಂಡು?
ಅಲ್ಲ ಸರಸ್ವತಿ,
ಹ್ಮ್
ನಾನು ಮೇಷ್ಟ್ರು ಸರಸ್ವತಿ, ಮೇಷ್ಟ್ರು ಕೆಲಸ ಮಾಡ್ತಾ ಇರೋನು ಇವಾಗ ಹೋಗ್ಬಿಟ್ಟು ಎಮ್ಮೆ ಮೇಯ್ಸಕತ್ತಿತ್ತ? ಯಾರು ನೋಡಿದವ್ರು ಜನ ನೆಗ್ಗಿಯಲ್ಲ. ಹಾಂ,
ಯಾಡ ಯಾಕಂದ ಐತಾರೆ, ಯಾಡ ಯಾಕಂದ ಐತಾರೆ ಹೇಳೋ? ಕೆಚ್ಚ ಓತಲ್ಲ ಎಲ್ದು ಒತ್ತ ಅವಳು ನಿನ್ನ ಜಾಪಣ ಇಕ್ಕಣಿತ್ತಾಳ, ಕೆತ್ತ ಕೂತಾಡ ನಿಂಕ. ಮಾಡವಾಗಿ ಎಮ್ಮಿಲು ವರ್ಕೊಂಡು ತೋಡದ್ಕೊಂಡು ನರಿ, ನಾನು ಊಟ ಇಕ್ಕೊಂಡು ಬರ್ತೀನಿ.
ಇಲ್ಲ ಇಲ್ಲ, ನಾನು ಎಮ್ಮೆ ಗಿಮ್ಮೆ ಎಲ್ಲ ಮೇಯ್ಸಕ್ಕೆ ಹೋಗಲ್ಲ.
ತಡಿ ಆತು. ಓ ನಿನ್ ದಾಡಿ ನಿಂಕ, ನನ್ನ ದಾಡಿ ನಂಕ, ನಮ್ಮ ಮನೆಗೆ ಮಾತ್ರ ಬಬಡ ನೀನು. ಹ್ಞೂ ನಿಂಕು ಎಲ್ಲಿ ಕೂಚಿ ಊಟ ಆಡ್ಲಿ ನಾನು? ನಮ್ಗೆ ಒತ್ತ ಬರ್ಕೊಂಡು ನರಿಯೋ ತತ್ತ ಯಾರನ್ನೇ ಉಕ್ಕಿ ತೆಗ್ದಿದ್ದಕ್ಕೂ ಹೋಗಿ ನಮ್ಮ ಲಪ್ಪನ ಮನೆಗೆ ಕೆಲಕತ್ತದ ನಾನು? ಹಾ ನಾನು ನಾನು ಮೊದಲು ತೋಡ ಕೆಲಸ ಮಾಡ್ಕೊಂಡು ತಂಪಣ್ಣ ಮಕ್ಕಂತೀನಿ, ನೀನು ನಿಮ್ಮ ಲಪ್ಪನ ಮನೆಗೆ ಹೋಗು.
ನಾನೇ ಹೋಗ್ಲಿ ನಮ್ಮ ಅಪ್ಪನವ್ರ ಮನೆಕ?
ಮತ್ತೆ ಎಮ್ಮಿಲ್ ಹಾಕೊಂಡು ಓದು.
ಅಲ್ಲ ಸರಸ್ವತಿ, ನಾನು ಅಫ್ಷಿಯಲ್ಲು ಗೌರ್ಮೆಂಟ್ ಕೆಲಸ ಇರೋನು. ಹ್ಞೂ, ಇವಾಗ ಎಮ್ಮೆ ಮೇಯ್ಸು ಅಂತಂದರೆ ಹೆಂಗೆ ಸರಸ್ವತಿ? ಇದು ನ್ಯಾಯನಾ ಹೇಳು? ಒಬ್ಬ ಅಫ್ಷಿಯಲ್ಲು ಎಮ್ಮೆ ಮೇಯ್ಸಕ್ಕೆ ಹೋಗಕ್ಕಾಗ್ತದಾ?
ಯಾವ ಅಪ್ಪಿ ಅಲ್ಲೋ, ಯಾವ ಹೇಳ ಅಪ್ಪಿ ಅಲ್ಲೋ, ಅದನ್ನ ಉಕ್ಕನಿದ್ಯಾ ನೀನು? ಉಕ್ಕನಿದ್ಯಾ ನೀನು? ಮಾರಬ ತೆತ್ತ ಎಲ್ಲ ಮಾರುತ್ತ ಇವಾಗ ಇಲ್ಲೇ ವೇದಾಂತ ಹೇಳಕ್ಕ ಬಂದವನೆ. ಅಪ್ಪಿ ಅಲ್ಲಂತೆ ಅಪ್ಪಿ ಅಲ್ಲ. ತೆಯಮ್ಮನ ಹತ್ತು ಕಲ್ತಾನ ಮಾರಿ ಮಾರೋಗ ಅಪ್ಪಿ ಅಲ್ಲ ಎಲ್ಲೋಯ್ತು? ಎಲ್ಲ ಹೋಯ್ತು? ಎಂತಿಕ ಮಗಳ್ಕ ಮಾತಾ ಮಂತ್ರ ಮಾರೋಗ ಎಲ್ಲ ಹೋಯ್ತು ಅಪ್ಪಿ ಅಲ್ಲೋ? ಚಾಕು ಎತ್ತನ್ ತೆತ್ತುಗೊಯ್ಕಂತೀನಿ ಅಂತ ಎಲ್ಲ ಹೋಗಿ ಎಲ್ಲ ಹೋಯ್ತು ಅಪ್ಪಿ ಅಲ್ಲೋ? ಇವಾಗ ಅಪ್ಪಿ ಅಲ್ಲ ಅಂತ ಅಪ್ಪಿ ಅಲ್ಲ. ಎಮ್ಮಿಲ್ ಹೊರ್ಕೊಂಡು ಹೋದೋ ತಡಿ, ಇಲ್ಲ ಅಂದ್ರೆ ನನ್ನ ಮನೆಗೆ ತ್ಯಾಗ ನಿಂತಿಲ್ಲ.
ಹಿಂಗೆಲ್ಲ ಟಾರ್ಚರ್ ಕೊಡೋದು ತಪ್ಪು ಸರಸ್ವತಿ.
ತಾತರು, ಹಾ ತಾತರು ನಾನು ನಿಂತ ತೂತಾ ಇದ್ದೀನಾ? ನೋಡು, ನಿನ್ನ ಹತ್ರ ತಂತೆ ಪುರಾಣ ಹೇಳಕ್ಕ ನಂಕ ಟೈಮ್ ಇಲ್ಲ. ನಮ್ಮ ಮನೆಗೆ ಇಡಬೇಕು ಅಂದ್ರೆ ಈ ಎಮ್ಮಿಗೆ ಎಲ್ದು ಹೊಡ್ಕೊಂಡೋಗಿ ತೋಡಾಗ ಕೆತ್ತ ಮಾಡಕೋ.
ಈ ಎಮ್ಮಿಗೆ ತಗೊಳೋ ಕಾಸನ್ನ ಹಂಗೆ ಇಕ್ಕಿದ್ರೆ ನನ್ನ ಕೆಲಸ ಬರೋವರೆಗೂ ಕೂತ್ಕೊಂಡು ತಿನ್ಬೋದಾಗಿತ್ತು ಆರಾಮಾಗಿ. ಹಾಂ, ಏನಕ್ಕೆ ಎಮ್ಮಿಗೆ ತಗೊಳಕ್ಕೆ ಹೋಗಿದ್ವಾ? ಕೊಟ್ಬಿಟ್ಟು ಕಾಸು ಇಸ್ಕೊಂಬಂದ್ಬಿಡೋಗು, ನನ್ನ ಕೆಲಸ ಬರೋವರೆಗೂ ಆರಾಮಾಗಿ ಕೂತ್ಕೊಂಡು ತಿನ್ಕೊಂಡಿರೋಣ.
ನೋದಾ ಎಂತ ಮಾತು ಏತಾವನೆ? ಹಾ ಏ ತಾರುಣ್ಯ, ಮನೆ ಬೀದಾತು ಬೀದಾತು ಮನೆ. ನಾವು ಎಮ್ಮಿಲ್ ಹೊರ್ಕೊಂಡು ಒಯ್ಯ ತೋಡಗ ಏನನ ಬೆಲೆ ಇಕ್ಕನ ಯಾರತ್ರ ಕೇಳೋಣ ನಾವು ತಾತ? ನಮ್ಮ ಮನೆಗೆ ಯಾರು ತಂಪಣೆ ಮಾತಾಡ? ಹೋಗ್ ಮನೆ ಬೀದಾತದು.
ನಾನು ಎಲ್ಲಿಗೆ ಹೋಗ್ಲಿ ಸರಸ್ವತಿ?
ನಿಮ್ಮ ಲಪ್ಪನ ಮನೆಕ ಹೋವು. ಇಲ್ಲಾಕ ನಮ್ಮ ಪ್ಯಾರ ತಿಂತ ಇದೀಯಾ? ಚಂಪಾನೆ ಮಾರಲ್ಲ ಏನೂ ಇಲ್ಲ, ನಿಂಕೇನ್ ಕೂತ್ಕೊಂಡು ಊಟ ಹಾಕಿಲ್ಲ ನಾನು, ನೀನೇನ್ ಎಲೆ ಮಗುವಾ? ಹಾ ಕೈ ತಾಳು ಎಲ್ಲ ಗಟ್ಟಿಗೆ ಆಗತ್ತಾನೆ, ಹೋಗಿ ತೆತ್ತ ಮಾಡಕ್ಕೆ ನಿಂಕೇನ್ ಹೋಗಣ?
ಹ್ಞೂ ಸರಿ ಬಿಡು, ಎಮ್ಮೆಗಳಲ್ಲಿ ಕಟ್ಟಾಕ್ಬಿಟ್ಟು ತೋಟದ ಕೆಲಸ ಮಾಡ್ತಾ ಇರ್ತೀನಿ, ಊಟ ಎತ್ಕೊಂಬಾ.
ಉತ್ತಾಡು ಎಮ್ಮಿಲು ಏನನ ಒಂದ್ ಎಮ್ಮೆ ತಲ್ದೋಗದಂದ್ರೆ ನಿಂಕ ಗಾತಡನೆ ಬಿತ್ತು ಬಿತ್ತಿನಿ.
ಇಲ್ಲ ಬಿಡು, ಹುಷಾರಾಗಿ ನೋಡ್ಕೊತೀನಿ.
ಆ ಹುಲ್ಲು ಬೆಳ್ದಿರೋದೆಲ್ಲ ಕಿತ್ತಾಟ ಇಡು, ಬರ್ತೀನಿ, ಏನನ ಬೆಲೆ ಇತ್ತಾನ?
ಹ್ಞೂ ಸರಿ ಆಯಿತು. ಹೈ ನಡಿ, ಹಚ್ ನಡಿ.
ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ.
ನೋದಾ ಎತ್ತ ತಾತಣೆ ತಾರುಣ್ಯ. ಪಪ್ಪನ ನೋಡಿದ್ರೆ ಬೇಜಾರಾಗ್ತೈತಮ್ಮ. ಬಾಯ್ ಮುತ್ತು ಮುತ್ತು ಬಾಯೆ. ಊರೆಲ್ಲರಿಗೂ ತಾಯ ಮತ್ತೆ ಇಲ್ಲಿ ನೋಡ್ರಿ, ನೀನು ಬಾಯ್ ಬರ್ಕಂತೀಯ? ಲಪ್ಪನ್ ಮೇಲೆ ಎತ್ತು ಪ್ರೀತಿನ. ನಮ್ಮ ಪಪ್ಪ ಅಲ್ಲಮ್ಮ. ಅದನ್ನ ಮುಂಚಾಗಿತ್ತ ಮೇಲೆ ತೋತ್ಬೇಡ. ಹ್ಮ್, ಉದ್ದಿನ ಬೇಲೆ ತಾಳು ಉಬ್ಬದಂಗೆ ಉಬ್ಬೋಬಿತಾನೆ ನಿಮ್ ಲಪ್ಪನು. ಹ್ಮ್, ನಡಿ ಅಡ್ಗೆ ಮಾಡ್ಬಿಟ್ಟ ಎತ್ತನ್ ತೋಡತ್ಕವ ಏನನ ಬೆಲೆ ಇಟ್ಟಣ. ಹ್ಞೂ ಸರಿನಮ್ಮ.
ಲೇ ಶಿವ, ಶಿವ, ಅಯ್ಯೋ ಇದೇನು ರಘು ನಿನ್ ವೇಷ? ಹಾಂ, ಏನು ಮಾಡ್ತೀಯಪ್ಪ? ಎಲ್ಲ ನನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ಎಲ್ಕೋ ಹೊರಟಿದ್ಯಾ? ಕಾಡ್ದತ್ರಕ್ಕೆ ಹೋಗೋಣ ಅಂತ ಓದ್ತಾ ಇದ್ದೀನಿ. ಸಂಧ್ಯಾ ಅವಳಲ್ಲ ಕಾವಲು? ಹ್ಞೂ, ಅವಳು ಬೆಳಗ್ಗೆನೆ ಹೋದ್ಲು. ಇನ್ಯಾರು ಅವ್ರೆ ನೋಡ್ಕೊಳೋರು? ಹಾಂ, ನಮ್ಮ ಚಿಕ್ಕಣ್ಣು ದೊಡ್ಡಣ್ಣು ಸಂಧ್ಯಾ ನೋಡ್ಕೊಂತವ್ರಲ್ಲ. ಹ್ಞೂ, ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಇಲ್ಲ ಅವ್ರು ಆರಾಮಾಗಿರ್ಲಿ, ನೀನು ಅಲ್ಲೋಗಿ ಕೆಲಸ ಮಾಡ್ತಾ ಇರು. ಏನು ಏನು ಅರ್ಥ ಆಗಿಲ್ಲ ನಂಕ. ಏನಿಲ್ಲ ಬಿಡಪ್ಪ, ನಾವೇನ ಹೇಳಿದ್ರೆ ಆಮೇಲೆ ನೀವು ಯಾಕೆ ತಪ್ಪು ತಿಳ್ಕೊಳೋದು? ಏನು ಇಲ್ಲ ಹೇಳ್ ರಘು, ಏನು ಆರಾಮಾಗಿರ್ಲಿ, ಏನೋ ನೀನು ಮಾತನಾಡ್ತಾ ನಂಗೆ ಅರ್ಥ ಆಗಿಲ್ಲ. ಅಲ್ಲ, ನಿಮ್ಮ ಚಿಕ್ಕಣ್ಣನು ನಿನ್ನ ಹೆಂಡ್ತಿನೂ ಆರಾಮಾಗಿರ್ಲಿ, ತೋಟದಾಗೆ ಕೆಲಸ ಮಾಡ್ಕೊಂಡು ನೀನು ಫ್ಯಾಕ್ಟ್ರಿಗೆ ಹೋಗಪ್ಪ ಅಂತ ಹೇಳ್ದೆ. ನಮ್ಮ ಚಿಕ್ಕಣ್ಣು ನನ್ನ ಹೆಂಡ್ತಿ ಹ್ಞೂ ಅವರೇ ತೋಟ ನೋಡ್ಕೊಳೋದು. ಹ್ಞೂ ನೋಡ್ಕೊಳ್ಳಿ ಬಿಡು, ನೋಡ್ಕೊಳ್ಳಿ ಬಿಡು, ಅದನ್ನು ನಾನೇ ಹೇಳಿದ್ದು. ನೋಡ್ಕೊಳ್ಳಿ ಬಿಡಪ್ಪ, ಯಾರೋ ಒಬ್ರು ನೋಡ್ಕೊಳ್ಳಿ, ಎಲ್ಲೋ ಒಂದತ್ರ ಖುಷಿಯಾಗಿ ಅಂತ ಹೇಳ್ದೆ. ಏನೋ ನೀನು ಮಾತನಾಡ್ತಾ ನಂಗೆ ಅರ್ಥ ಆಗ್ತಾ ಇಲ್ಲ ರಘು, ಏನಂತ ಹೇಳ್ ರಘು? ನಗೋದೇನು, ಪಕ್ಕ ಪಕ್ಕದಾಗ ಕೂತ್ಕೊಂಡು ಮಾತಾಡೋದೇನು? ಅಯ್ಯಪ್ಪ, ನಂಗೆ ನೋಡಿ ಬೇಜಾರಾಗ್ಬಿಡ್ತಪ್ಪ, ಏನಪ್ಪ ಇವ್ರು ಇಂಥವ್ರು ಅಂತ. ಏನು ಹೇಳ್ತಾ ಇದೀಯ ರಘು? ಅದೇ ನಾನು ಹೇಳಿಲ್ಲ, ನಾನು ಹೇಳಿದ್ರೆ ನೀವು ಯಾರು ನಂಬಲ್ಲ ಅಂತ, ಅದಕ್ಕೆ ನಾನು ಯಾರ ಹತ್ರ ಏನು ಹೇಳಲ್ಲ. ನಿನ್ನ ಹೆಂಡ್ತಿನ ನೀನು ಬಂದೋಬಸ್ತಾಗಿಕ್ಕೋ. ಹ್ಞೂ, ಹಂಗೆ ಒಬ್ಬಳನ್ನೇ ಕಳಿಸ್ಬಿಟ್ರೆ ಆತೈತಾ? ಇವಾಗಿನ ಕಾಲದಾಗ ಜನ ಸರಿ ಇಲ್ಲ. ನೀನೇನು ಕರೆಕ್ಟಾಗಿ ಮಾತಾಡ್ತಾ ಇದೀಯಾ? ಹಾಂ, ಏನು ಮಾತಂತ ಮಾತಾಡ್ತಾ ಇದೀಯ ರಘು ನೀನು? ಅಯ್ಯೋ, ಇರೋ ವಿಷಯನ ಹೇಳಿದ್ರೆ ನೋಡು ನೀನು ಹಿಂಗೆ ಕೋಪ ಮಾಡ್ಕೊಳೋದು. ಹಾಂ, ಇರೋದನ್ನೇ ಹೇಳ್ತಾ ಇರೋದು, ನಾನು ಇಲ್ದಿದ್ದೇನೆ ಹೇಳ್ತಾ ಇಲ್ಲ. ನಾನು ಕಣ್ಣೊಳಗೆ ನೋಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದಕ್ಕೇನಪ್ಪ ನಾವು ಯಾಕೆ ಏನು ಹೇಳಲ್ಲ, ಯಾಕಂದರೆ ಜನ ನಂಬಲ್ಲ, ಅದಕ್ಕೆ ಹೇಳಲ್ಲ. ಅವ್ರಿಷ್ಟ, ಅವ್ರ ಸಂಸಾರ, ಏನಾದರೂ ಮಾಡ್ಕೊಳ್ಳಿ ಬಿಡು, ನಮ್ಗೇನಾಗಬೇಕು? ನಮ್ಮ ಚಿಕ್ಕಣ್ಣ ಬಗ್ಗೆ ಎಲ್ಲ ನೀನು ಹಂಗೆಲ್ಲ ಮಾತಾಡಬೇಡ ರಘು. ಇಲ್ಲಪ್ಪ, ನಾನೇನು ಮಾತಾಡಿಲ್ಲ. ಏನೋ ಕಣ್ಣಾಗ ನೋಡಿದ್ದೀನಿ, ಹೇಳಿದ್ದಕ್ಕೆ ನೀನು ಹಿಂಗಾಡ್ತಾ ಇದೆಯಲ್ಲ. ಹಾಂ, ನೀನೇ ಹೋಗಿ ಬೇಕಾದ್ರೆ ನೋಡು. ಏನು ಮಾತಾಡೋದೇನು, ನಗೋದೇನು, ಕುತ್ಕೊಂಡು ಊಟ ಮಾಡೋದೇನು? ಹಾಂ, ತೂ, ನಾವೆಲ್ಲೂ ನೋಡಿಲ್ಲಪ್ಪ ಇಂಥ ಜನಗಳನ್ನ, ನನಗೆ ನಾಚಿಕೆ ಆಗ್ತದೆ. ಹೋಗು ಹೋಗು. ಹ್ಞೂ, ನನ್ನ ನೆಮ್ಮದಿನ ಹಾಳು ಮಾಡ್ತೀರಾ ನೀವೆಲ್ಲನೂ? ನಿಮ್ಮನ್ನೆಲ್ಲ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ ನಾನು. ಏಯ್ ನಡೀರಿ, ಏಯ್ ಶ ನಡಿ ನಡೀರೆ. ಮುಂದುವರಿಯುವುದು.